Hello all, good morning. Welcome to Golgappa Gunda YouTube channel. So ಇವತ್ತು ವೈಕುಂಠ ಏಕಾದಶಿ. ಮೊದಲನೇದಾಗಿ ಎಲ್ರಿಗೂ ವೈಕುಂಠ ಏಕಾದಶಿಯ ಶುಭಾಶಯಗಳು. ಆ್ಯಂಡ್ ಯಾರ್ಯಾರು ಜಾಬ್ಗೆ ಸರ್ಚ್ ಮಾಡ್ತಿದ್ದೀರಾ, ನಾನು ಬಯೋದಲ್ಲಿ ಒಂದು ಲಿಂಕ್ ಕೊಟ್ಟಿರ್ತೀನಿ, ವಾಟ್ಸಪ್ ಗ್ರೂಪ್ ಲಿಂಕ್. ಸೊ ಆ ವಾಟ್ಸಪ್ ಗ್ರೂಪ್ಗೆ ನೀವು ಜಾಯ್ನ್ ಆಗಿ. ಅದರಲ್ಲಿ ಹೊಸ ಹೊಸ ಜಾಬ್ ಅಪ್ಡೇಟ್ಸ್ಗಳನ್ನ ಕೊಡ್ತಾ ಇರ್ತಾರೆ. ಸೊ ನಿಮ್ಮ ಕ್ವಾಲಿಫಿಕೇಷನ್ಗೆ ಯಾವ್ದು ಸೂಟ್ ಅಂತ ನಿಮ್ಗೆ ಅನಿಸುತ್ತೋ ಆ ಜಾಬ್ಗೆ ನೀವು ಅಪ್ಲೈ ಮಾಡ್ಬೋದು. ಆ್ಯಂಡ್ ನಾನು HR ಆಗಿರೋದ್ರಿಂದ ಮುಂದಿನ ದಿನಗಳಲ್ಲಿ ಆದಷ್ಟು ಜಾಬ್ ಅಪ್ಡೇಟ್ಸ್ಗಳನ್ನ ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಇವಾಗ ನನ್ನ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇವತ್ತು ನಾವು ಹೋಗ್ತಿರೋ ಪ್ಲೇಸ್ ತುಂಬ ಸ್ಪೆಷಲ್ ಆ್ಯಂಡ್ ಮೀಟ್ ಮಾಡ್ತಿರೋ ವ್ಯಕ್ತಿ ಇನ್ನೂ ಸ್ಪೆಷಲ್. ಸೊ let's start, <laughs> ಹೋಗೋಣ ಬನ್ನಿ.
ಇವತ್ತು ನಾವು ಬಂದಿರೋದು ಅರುಣ್ ಯೋಗಿರಾಜ್ ಅವರ ವರ್ಕ್ಶಾಪ್ಗೆ. ಅವರು ಯಾರಿಗೆ ತಾನೇ ಗೊತ್ತಿಲ್ಲ, ರಾಮಲಲ್ಲನ ಕೆತ್ತಿದಂತಹ ಶಿಲ್ಪಿ. ಇಲ್ಲಿಗೆ ನಾವು ಬರ್ತಾ ಇದ್ದಾಗೆ ನಮ್ಮ ಕಣ್ಣು ಸೆಳೆದಿದ್ದು ರಾಮಲಲ್ಲನ ಕೂರಿಸಿದಂತಹ ಪೀಠ. ಈ ಪೀಠನ ವಾಪಸ್ ಕಳಿಸಿದ್ದಾರೆ. ರೀಸನ್ ಏನಂತ ಅಂದರೆ, ಚಿನ್ನದಲ್ಲಿ ಮಾಡಿಸ್ತಿರೋದ್ರಿಂದ ಇದನ್ನು ವಾಪಸ್ ಮೈಸೂರಿಗೆ ಯೋಗಿರಾಜ್ ಅವರ ವರ್ಕ್ಶಾಪ್ಗೆ ಕಳಿಸ್ಕೊಟ್ಟಿದ್ದಾರೆ. ಆ್ಯಂಡ್ ಶಿವಾಜಿಯವರ ಸ್ಟ್ಯಾಟು. ಅರುಣ್ ಯೋಗಿರಾಜ್ ಅವರಂತೂ ತುಂಬ ಡೌನ್ ಟು ಅರ್ತ್ ಇದ್ದಾರೆ. ಅವ್ರನ್ನ ಹೋಗಿ ಮಾತಾಡ್ಸಿದ್ರೆ ನಗ್ನಗ್ತಾ ರಿಸೀವ್ ಮಾಡ್ತಾರೆ. ಆ್ಯಂಡ್ ಅವರು ನಮ್ಮ ಕಾಮನ್ ಫ್ರೆಂಡ್ ಮೂಲಕ ನಮಗೆ ಪರಿಚಯ. ಅವ್ರನ್ನ ಭೇಟಿ ಮಾಡಿದಂತೂ ತುಂಬ ಖುಷಿ ಆಯಿತು. ಸೊ ಅವರು ಕೆತ್ತಿದಂಥ ವಿಗ್ರಹಗಳ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು. ಒಂದು ಶಿವನ ಸ್ಟ್ಯಾಟ್ಯೂನ ಅವರು ಕೆತ್ತಿದ್ದಾರೆ. ಅದು ಎಷ್ಟು ಅದ್ಭುತವಾಗಿದೆ ಅಂತ ಅಂದರೆ, ತುಂಬ ಡೀಟೇಲಿಂಗ್ ಆಗಿ ವರ್ಕ್ ಮಾಡಿದ್ದಾರೆ. ಆ ಕೂದಲು ಇರ್ಬೋದು ಅಥವಾ ಹಾವಿರ್ಬೋದು, ತುಂಬ ಚೆನ್ನಾಗಿದೆ. ತುಂಬ ಅದ್ಭುತವಾಗಿ ಬಂದಿದೆ ಈ ವಿಗ್ರಹ ಅಂತೂ. ಶಿವ ತಾಂಡವದ ಒಂದು ಭಂಗಿ ಇದು. ಹಾಗೆ ಮುಂದೆ ಹೋದರೆ ಕೃಷ್ಣನ ವಿಗ್ರಹ ಸಿಗುತ್ತೆ. ಬಾಲಾಜಿ ವಿಗ್ರಹ. ಈ ಬಾಲಾಜಿ ವಿಗ್ರಹ ಬಂದು UKಲಿರೋ ದೇವಸ್ಥಾನಕ್ಕೋಸ್ಕರ ಕೆತ್ತಿರುವಂತಹ ಒಂದು ಶಿಲ್ಪ. ಅಲ್ಲಿಗೆ ಕಳಿಸೋದಕ್ಕೆ ಮುಂಚೆ ಇವತ್ತು ವೈಕುಂಠ ಏಕಾದಶಿ ಆಗಿರೋದ್ರಿಂದ ಇಲ್ಲಿ ಮೈಸೂರಲ್ಲೇ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ ಅವ್ರ ವರ್ಕ್ಶಾಪಲ್ಲಿ. ಇನ್ನು ರಾಮಲಲ್ಲನ ಕೆತ್ತೋದಕ್ಕೆ ಬಳಸಿದಂತಹ ಸುತ್ತಿಗೆ.
ಈ ವಿಡಿಯೋನ ನೀವು ಎಂಜಾಯ್ ಮಾಡಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Fine, thanks for watching Golgappa Gunda YouTube channel. Bye.